Hi all, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಡಿಫ್ರೆಂಟಾಗಿ ಮಾಡುವಂಥ ಹೆಮ್ಮಿಂಗ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ಈ ರೀತಿ ಹೆಮ್ಮಿಂಗ್ನ ಟ್ರೈ ಮಾಡಿದ್ದಕ್ಕೆ ಸಾಧ್ಯನೇ ಇಲ್ಲ. ಸೊ ಒಂದು ಸಲ ಟ್ರೈ ಮಾಡಿ. ಹಾಗೆಯೇ ನೋಡಿ, ಫ್ರಂಟಲ್ಲೂ ಕೂಡ ಕಾಣಿಸೋದಿಲ್ಲ, ಹಾಗೆಯೇ ಬ್ಯಾಕ್ ಪಾರ್ಟಲ್ಲೂ ಕೂಡ ನಿಮಗೆ ಹೆಮ್ಮಿಂಗ್ ಮಾಡಿರೋದು ಕಾಣೋದಿಲ್ಲ. ಬ್ಲೌಸ್ ಅನ್ನೋದು ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನಾನು ಇವಾಗ ತೋರಿಸ್ಕೊಡುವಂಥ ಈ ಮೆಥಡ್ನ ಫಾಲೋ ಮಾಡಿ ನೀವು ಕೂಡ ಹೆಮ್ಮಿಂಗ್ ಮಾಡಿ. ಫಸ್ಟ್ ಫಸ್ಟ್ ನಿಮಗೆ ಟ್ರೈ ಮಾಡಿದಾಗ ಅದು ಅಷ್ಟು ಫಾಸ್ಟಾಗಿ ಬರೋದಿಲ್ಲ. ಸ್ವಲ್ಪ ಸ್ವಲ್ಪ ನೀವು ಡೈಲಿ ಒಂದು 2-3 ಸಲ ಮಾಡ್ತಾಯಿದ್ದೀರಾ ಅಂತಂದರೆ ನೀವು ಬೇಗ ಬೇಗ ಹೆಮ್ಮಿಂಗ್ನ ಮಾಡ್ಕೋಬೋದು. ಈ ರೀತಿ ಮೆಥಡ್ನ ನೀವು ಫಾಲೋ ಮಾಡಿ, ನಿಮಗೂ ಕೂಡ ಬ್ಲೌಸ್ ಸ್ಟಿಚಿಂಗ್ ಕೂಡ ಜಾಸ್ತಿ ಆಗುತ್ತೆ ಈ ರೀತಿ ಹೆಮ್ಮಿಂಗ್ ಮಾಡಿಕೊಡೋದ್ರಿಂದ. ಇವಾಗ ನೋಡಿ, ನಾನು ಇದಕ್ಕೆ 2 ಎಳೆ ದಾರನ ತಗೊಂಡಿದ್ದೀನಿ. ಫಸ್ಟ್ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಬ್ಲೌಸಲ್ಲಿ ಆಲ್ರೆಡಿ ನಾವು ಫೋಲ್ಡ್ ಮಾಡ್ಕೊಂಡಿರ್ತೀವಿ. ಸೊ ಫಸ್ಟ್ ಈ ರೀತಿ ಫೋಲ್ಡ್ ಮಾಡ್ಕೊಂಡಾದಮೇಲೆ ಒಳಗಡೆಯಿಂದ ಈ ರೀತಿ ಚುಚ್ಕೋಬೇಕು. ನೋಡಿ, ಇವಾಗ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಈ ರೀತಿ ಚುಚ್ಕೊಂಡ್ರೆ ನಾವು ನಾಟ್ ಹಾಕಿರೋದು ಅಂಥದ್ದು ಒಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ರೀತಿ ಒಂದು ಸಲ ಫಸ್ಟು ಚುಚ್ಕೋಬೇಕು. ನಿಮಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಹತ್ರದಿಂದನೇ ತೋರಿಸ್ತಾ ಇದ್ದೀನಿ ನೋಡಿ, ಸ್ವಲ್ಪ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಇದು ಫಾಸ್ಟಾಗಿ ತೋರಿಸಿದ್ರೆ ನಿಮಗೆ ಸ್ವಲ್ಪನೂ ಕೂಡ ಅರ್ಥ ಆಗೋದಿಲ್ಲ. ನೋಡಿ, ಈ ರೀತಿ ನಾನು ಚುಚ್ಕೊಂಡಿದ್ದೀನಿ ಅಲ್ವಾ, ಅಲ್ಲಿಗೇನೆ ಬ್ಲೌಸ್ ಎರ್ಚ್ಗೆನೆ ಫಸ್ಟು ಚುಚ್ಚಬೇಕು ಈ ಥರ. ಅದಾದಮೇಲೆ ನೋಡಿ, ಇವಾಗ ನಾಟ್ ಅನ್ನೋದು ಒಳಗಡೆ ಹೋಯಿತು. ಇವಾಗ ನಾವು ಇನ್ನೊಂದು ಫೋಲ್ಡ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಅವಾಗ ನಾಟ್ ಅನ್ನೋದು ನಿಮಗೆ ಮೇಲ್ಗಡೆ ಕಾಣಿಸೋದಿಲ್ಲ, ಅದಕ್ಕೋಸ್ಕರ ನಾನು ಒಳಗಡೆಗೆ ಹೋಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ತಗೊಂಡಿದ್ದೀನಿ. ಇದಾದಮೇಲೆ ಸ್ವಲ್ಪನೇ ನೀವು ನೋಡಿ, ನಾನು ಇವಾಗ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ಸ್ವಲ್ಪ ಬಟ್ಟೆ ಮಾತ್ರ ನಾನು ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಬೇರೆ ಕಲರ್ ದಾರದಿಂದ ಮಾಡ್ತಾಯಿದ್ದೀನಿ. ಸೊ ನೀವು ಆ ಬಟ್ಟೆ ಕಲರೇ ಹಾಕೋದ್ರಿಂದ ನಿಮಗೆ ಸ್ವಲ್ಪನೂ ಕೂಡ ಹೆಮ್ಮಿಂಗ್ ಮಾಡಿದ್ದೀವಿ ಅಂತಲೇ ಅನಿಸೋದಿಲ್ಲ, ಅಷ್ಟು ನೀಟಾಗಿ ನಿಮಗೆ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಇವಾಗ ಸ್ವಲ್ಪ ತಗೊಂಡಾದಮೇಲೆ ನಾವು ಆಲ್ರೆಡಿ ಮಡಚಿ ಫೋಲ್ಡ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದರೊಳಗಡೆ ಬಟ್ಟೆನ ಈ ರೀತಿ ತಗೋಬೇಕು. ನೋಡಿ, ನಾನು ಇವಾಗ ವೀಡಿಯೋದಲ್ಲಿ ತೋರಿಸ್ತಾ ಇರೋದು ನಿಮಗೆ ಗೊತ್ತಾಗ್ತಿದೆ ಅಂತ ಅನ್ಕೋತೀನಿ. ಈ ರೀತಿ ತಗೊಂಡ್ರೆ ನಿಮಗೆ ಅದು ಎಕ್ಸ್ಟ್ರಾ ಉಳ್ಕೊಂಡಿರೋಂಥ ದಾರ ಏನಿರುತ್ತೆ ಅದು ಆಲ್ರೆಡಿ ನಾವು ಹೆಮ್ಮಿಂಗ್ ಮೊದಲೆಲ್ಲ ಹೆಮ್ಮಿಂಗ್ ಮಾಡ್ತಿರುವಾಗ ಏನಾಯ್ತಿತ್ತು, ಅದು ಮೇಲ್ಗಡೆನೇ ಕಾಣಿಸ್ತಾ ಇತ್ತು. ನೀವು ಈ ರೀತಿ ಹೆಮ್ಮಿಂಗ್ ಮಾಡಿದ್ರೆ ಏನಾಗುತ್ತೆ, ದಾರ ನೋಡಿ ಒಳಗಡೆ ಹೋಗುತ್ತೆ. ಒಂದು ಫೋಲ್ಡಿಂಗ್ ಮಾಡಿರ್ತೀವಿ ಅಲ್ವಾ, ಅದರ ಒಳಗಡೆ ಹೋಗುತ್ತೆ. ಆವಾಗ ನಿಮಗೆ ದಾರ ಅನ್ನೋದು ಮೇಲ್ಗಡೆ ಕಾಣಿಸೋದಿಲ್ಲ. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ನೀವು ಕೂಡ ಸ್ಟಿಚ್ ಮಾಡ್ಕೋಬೋದು, ಬೇಗ ಬೇಗನೆ ಮಾಡ್ಬೋದು. ನಾನು ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ವಿಡಿಯೋದಲ್ಲಿ ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ.
ಇಲ್ಲಿ ಸ್ವಲ್ಪನೇ ಬಟ್ಟೆ ತಗೋಬೇಕು, ನೀವು ಜಾಸ್ತಿ ತಗೋಬೇಡಿ. ಸ್ವಲ್ಪ ತಗೊಂಡ್ರು ಸಾಕಾಗುತ್ತೆ, ನಿಮಗೆ ಟೈಟಾಗಿ ಕೂರುತ್ತೆ. ಯಾಕಂದರೆ ನಾವು ಇಲ್ಲಿ ಒಳಗಡೆಗೆ ಬಟ್ಟೆನ ದಾರನ ಹಾಕ್ತಾ ಇದ್ದೀವಿ ಅಲ್ವಾ, ದಾರ ಬಿಟ್ಟು ನಾರ್ಮಲ್ ಹೆಮ್ಮಿಂಗಿಂತ ಇದೇನೇ ತುಂಬಾ ಟೈಟಾಗಿ ಕೂರುತ್ತೆ. ಇಲ್ಲಾಂದರೆ ನೀವು 4 ದಾರ, 4 ಎಳೆ ದಾರ ತಗೊಂಡ್ರು ನಿಮ್ಗೆ ಯಾವುದೇ ರೀತಿ ದಾರನೂ ಕಾಣಿಸೋದಿಲ್ಲ, ಹಾಗೆಯೇ ಬಟ್ಟೆ ಮೇಲ್ಗಡೆ ಕೂಡ ನಿಮಗೆ ಸ್ವಲ್ಪನೂ ಕಾಣಿಸೋದಿಲ್ಲ. ಇದನ್ನು ಪೂರ್ತಿ ಫಿನಿಶಿಂಗ್ ಮಾಡಿ ನಾನು ತೋರಿಸ್ತೀನಿ ಯಾವ ರೀತಿ ನೀಟಾಗಿ ಕಾಣಿಸುತ್ತೆ ಅಂತ. ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ಕೂಡ ನನ್ನ ವೀಡಿಯೋಸ್ಗಳೆಲ್ಲವನ್ನು ಕೂಡ ನೋಡ್ಬೋದು. ಹಾಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ನೋಡಾದಮೇಲೆ ವೀಡಿಯೋ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇವಾಗ ನೋಡಿ ಪೂರ್ತಿ ಈ ರೀತಿ ಎಲ್ಲವನ್ನು ಕೂಡ ನಿಮಗೆ ಒಂದು ಅರ್ಧ ಇಂಚು ಗ್ಯಾಪ್ ಬೇಕು ಅಂತಂದರೆ ಅರ್ಧ ಇಂಚು ಗ್ಯಾಪಲ್ಲೇ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ 1 ಇಂಚ್ ಗ್ಯಾಪಲ್ಲಿ ಕೂಡ ಮಾಡ್ಬೋದು. ನೀವು ಹೇಗೆ ಮಾಡಿದ್ರು ಅದು ಟೈಟಾಗೆ ಕೂರುತ್ತೆ, ಯಾಕಂದರೆ ದಾರ ಅನ್ನೋದು ಒಳಗಡೆ ಹೋಗಿರುತ್ತೆ ಅಲ್ವಾ, ಸೊ that ನಿಮಗೆ ಟೈಟಾಗಿ ಕೂರುತ್ತೆ, ಸ್ವಲ್ಪನೂ ಕೂಡ ಕಾಣಿಸೋದಿಲ್ಲ. ಸೇಮ್ ಕಲರ್ ದಾರದಲ್ಲಿ ಮಾಡಿದ್ರೆ ನಿಮಗೆ hemming ಮಾಡಿದ್ದೀವಿ ಅನ್ನೋದೇ ಕಾಣಿಸೋದಿಲ್ಲ. ಆ ರೀತಿ ನೀಟಾಗಿ ನಿಮಗೆ ಫಿನಿಶಿಂಗ್ ಅನ್ನೋದು ಬರುತ್ತೆ. ನಿಮಗೆ ಸಾಫ್ಟ್ ಸಿಲ್ಕ್ ಸೀರೆಗಳಾದರೆ ನಿಮ್ಮ ಸ್ಟಿಚ್ ಹಾಕಿದ್ರೆ ಸ್ಟಿಚ್ಚು ತುಂಬಾ ಕಾಣಿಸುತ್ತೆ. ಸೊ hemming ಮಾಡಿದ್ರು ಕೂಡ ಅಷ್ಟೇ, ಸಾಫ್ಟ್ ಸಿಲ್ಕ್ ಸೀರೆ ಆದರೆ ಕಾಣಿಸುತ್ತೆ. ನೀವು ಈ ಮೆಥಡ್ನ ಯೂಸ್ ಮಾಡಿ hemming ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿ ಬಟ್ಟೆನೂ ಕಾಣಿಸೋದಿಲ್ಲ, ಹಾಗೆಯೇ ನೀಟಾಗಿ ಕೂಡ ಇರುತ್ತೆ. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ಅಲ್ವಾ, ನೋಡಿ ಈ ಕಡೆ ಸೈಡ್ ಕೂಡ ಅಷ್ಟೇ, ಇದು ವೈಟ್ ಕಲರ್ ಆಗಿರೋದ್ರಿಂದ ಕಾಣಿಸ್ತಾ ಇದೆ. ಸೇಮ್ ಬಟ್ಟೆ ಯಾವ ಕಲರ್ ಇದೆ ಅದೇ ಕಲರ್ ದಾರದಿಂದ ಮಾಡಿದ್ರೆ ನಿಮಗೆ ಸ್ವಲ್ಪನೂ ಕೂಡ ಕಾಣಿಸೋದಿಲ್ಲ, ಹಾಗೆಯೇ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಹೇಗೆ ಬಂತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮಾಡಿ ಆದಮೇಲೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿದ್ರಲ್ಲ ಫಿನಿಶಿಂಗ್ ಎಷ್ಟು ನೀಟಾಗಿ ಬಂದಿದೆ ಅಂತ. Thank you for watching.